ನಾವು ನಾಟಕದಲ್ಲಿ ಪಾತ್ರ ಮಾಡ್ತಾ ಇರ್ಬೇಕಾದ್ರೆ ನಾವು ಒಬ್ಬರನ್ನೊಬ್ರು ಇಷ್ಟಪಟ್ವಿ. ಇಷ್ಟಪಟ್ಟು ಏಕ್ದಮ್ ಲೋಕೇಶ್ ಅವ್ರು ಮದ್ವೆ ಆಗೋಣ ಅಂತ ಅಂತಂದ್ರು.
ಯಾವ?
ಅಯ್ಯೋ ಮದ್ವೆನಾ, ಅಯ್ಯೋ ಇಲ್ಲಪ್ಪ, ಇಲ್ಲ ಇಲ್ಲ, ನಾನು ತುಂಬಾ ಸಾಧನೆ ಮಾಡ್ಬೇಕು ಹಾಗೆ ಹೀಗೆ ಅಂತ ನಾನು ಲೋಕೇಶ್ ಅವ್ರು ಕೇಳಿದೆ. ಏನ್ ಸಾಧನೆ ಮಾಡ್ಬೇಕು ಅಂದ್ರೆ ನಾನು ನ್ಯಾಷನಲ್ ಅವಾರ್ಡ್ ತಗೋಬೇಕು ಅಂತಂದ್ರು.
ಓಕೆ.
ನಾನು ಹಳ್ಳಿಗಳಲ್ಲಿ ನಾಟಕಗಳನ್ನ ಮಾಡ್ತಾ ಇದ್ದೆ, ಬೆಂಗಳೂರಲ್ಲಿ. ಹೌದೇ, ಈ ಗಣೇಶ ಉತ್ಸವ ಮತ್ತೆ ರಾಜ್ಯೋತ್ಸವ.
ಹ್ಮ್ ಹ್ಮ್.
ರಾಜ್ಯೋತ್ಸವ ಬಂತು ಅಂದ್ರೆ ನಮ್ಗೆ ಸುಗ್ಗಿ.
ಅಲ್ವಾ?
ಮೂವತ್ತು ದಿನನೂ ಆ ತಿಂಗಳ ನವೆಂಬರ್ ತಿಂಗಳ ಮೂವತ್ತು ದಿನನೂ ನಾವು ಪ್ರೋಗ್ರಾಮ್ ಇರ್ತಾ ಇತ್ತು ನಮ್ಗೆ, ನಾಟಕಗಳು, ನೃತ್ಯ ಆ ತರದ್ದೆಲ್ಲ. ಸೊ ಈ ತರ ಮಾಡೋರು ನ್ಯಾಷನಲ್ ಅವಾರ್ಡ್ ಏನಪ್ಪಾ ಇದು ಹುಚ್ಚಕ್ಕೆ. ಆಯ್ತು ಕಣೆ, ನಿಂಗೆ ಎರಡು ವರ್ಷ ನಿಂಗೆ ಟೈಮ್ ಕೊಡ್ತೀನಿ, ಅದ್ ಮಾಡು ಅಂತ, ಏನ್ ಮಾಡ್ತೀಯ ಮಾಡು ಅಂತ ಅಂದ್ರು. ಆಮೇಲೆ ನ್ಯಾಷನಲ್ ಅವಾರ್ಡ್ ಮಾ ಬರ್ಲಿಲ್ಲ ಅಂದ್ರೆ ಮದ್ವೆನೇ ಆಗಲ್ವಾ ಅಂತ, ಅದ್ ಗೊತ್ತಿಲ್ಲ, ಅದೇ ಅದ್ ತಗೋಬೇಕಂತ ನನಗೆ ಆಸೆ.
ಹಾಗಾದ್ರೆ ನಿಮಗೂ ಮನ್ಸಿತ್ತು.
ಏನು
ಅಲ್ಲ, ಸರ್ ಕಡೆ ಒಂಚೂರು ಒಲವು ಇಲ್ಲಿಲ್ಲ.
ಇಲ್ಲ ಇಲ್ಲ ಇಲ್ಲ, ನನ್ನ ಧ್ಯೇಯ, ನನ್ನ ಉದ್ದೇಶ ಈಡೇರ್ಬೇಕು ಅನ್ನೋದಷ್ಟೇ ನನ್ನ ಗುರಿಯಾಗಿತ್ತು.
ಸೂಪರ್.
ಆಮೇಲೆ ಅದಕ್ಕೆ ನೋಡಿ, ದೇವರು ಕೂಡ ನಮ್ಮ ಒಂದು ಗುರಿ ಕರೆಕ್ಟ್ ಆಗಿದ್ರೆ ದೇವರು ಕೂಡ ಸಹಕಾರ ಮಾಡ್ತಾನೆ ಅಂತ. ನನ್ನ ಮೊದಲನೇ ಚಿತ್ರ ಮಾಡಿ ಮಡಿದವರು ಕೆ ಎಂ ಶಂಕರಪ್ಪ, ಸ್ವಾತಂತ್ರ್ಯ ಹೋರಾಟಕ್ಕೆ ಅಂತ ಅದಿರೋದು, ಬಸವರಾಜ್ ಕಟ್ಟಿಮನಿಯವರು ಬರ್ದಿರುವಂತದ್ದು.
ಹ್ಮ್ ಹ್ಮ್.
ಅದು ಆ ಚಿತ್ರ ಮಾಡ್ಬೇಕಾದ್ರೆ ನಂಗೆ ಎಷ್ಟು ಖುಷಿ ಆಗುತ್ತೆ ಗೊತ್ತಾ. ಈಗ್ಲೂ ಆ ಜನವರಿ ಟ್ವೆಂಟಿ ಸಿಕ್ಸ್ತ್ ಆಗ್ಲಿ, ಆಗಸ್ಟ್ ಫಿಫ್ಟೀನ್ತ್ ಆಗ್ಲಿ, ಯಾವಾಗ್ಲಾದ್ರೂ ಒಮ್ಮೆ ದೂರದರ್ಶನದಲ್ಲೇ ಅದನ್ನ ಆ ರಿಲೇ ಮಾಡ್ತಾ ಇರ್ತಾರೆ.
ಓಕೆ. ಓಕೆ.
ಅವಾಗ ನನ್ಗಂತೂ ಎಷ್ಟು ಖುಷಿ ಆಗುತ್ತೆ ಅಂತಂದ್ರೆ, ಆ ಸ್ವಾತಂತ್ರ್ಯ ಹೋರಾಟ, ಆ ಕಿತ್ತೂರು ಚೆನ್ನಮ್ಮ ಅಲ್ಲೆಲ್ಲ ಶೂಟ್ ಮಾಡಿದ್ದು ಅವರ ಊರಲ್ಲೆಲ್ಲ.
ಹ್ಮ್.
ಸೊ ಅದೆಲ್ಲ ನಂಗೆ ತುಂಬಾನೇ ತುಂಬಾನೇ ಸಾರ್ಥಕ ಜೀವನ ಅಂತ ಅನ್ಸುತ್ತೆ.
ಅಲ್ವಾ?
ನನ್ನ ಎರಡನೇ ಚಿತ್ರ ಅಬ್ಬಚೂರಿನ ಪೋಸ್ಟ್ ಆಫೀಸ್, ಎನ್ ಲಕ್ಷ್ಮೀನಾರಾಯಣ ಅವರು ನಿರ್ದೇಶನ ಮಾಡಿದಂಥದ್ದು. ಅದಕ್ಕೆ ನ್ಯಾಷನಲ್ ಅವಾರ್ಡ್ ಬಂತು.
ಬಂತು ಮನೆಗೆ.
ಸೊ ಇದರಲ್ಲಿ ಯಾರಿಗೆ ಖುಷಿ ಆಯ್ತಲ್ಲ ಗೊತ್ತಿಲ್ಲ, ಲೋಕೇಶ್ ಸರ್ ಫುಲ್ ಖುಷಿ ಆಗಿರುತ್ತೆ.
ಅವರೇ ಬಂದು ನನ್ನನ್ನ ಟ್ರೈನ್ ಹತ್ಸಿ ಕಳ್ಸಿದ್ರು, ಆ ಡೆಲ್ಲಿಗೆ ಕಳ್ಸಿದ್ರು.
ಓಕೆ.
ಅದು ನನ್ನ ಸಿನಿಮಾಗೆ ಇದು ಬಂದಿದ್ದು, ಅವಾರ್ಡ್ ಬಂದಿತ್ತು.
ಓಕೆ.
ನನ್ನ ಒಂದು ಇದು ಕನಸು ಮುಗಿಯಿತು.
ಶುರುವಾಗಿದ್ದ.
ಸೊ ಸಂಸಾರ ಜೀವನಕ್ಕೆ ಕಾಲಿಟ್ಟೆ. ಆಮೇಲೆ ಹದ್ನಾಲ್ಕು ವರ್ಷ ನಾನು ನಾನು ಮನೆ, ನನ್ನ ಗೃಹಸ್ಥಾಶ್ರಮ ಅಷ್ಟೆ.
ಹ್ಮ್ ಹ್ಮ್.
ಆ ಈ ಕಡೆ ತಿರುಗು ನೋಡಿಲ್ಲ ನಾನು.
ಓಕೆ.
ಆಯ್ತಾ, ಅಯ್ಯೋ ಹೇಗಿರ್ತೀಯ ಹೇಗಿರ್ತೀಯ ಅಂತ ಅಂದ್ಬಿಟ್ಟು ನಮ್ಮ ಗಿರೀಶ್ ಕಾಸರವಳ್ಳಿಯವರ ಹೆಂಡತಿ ವೈಶಾಲಿ ಅವರು ಮತ್ತೆ ಪಾರ್ವತಮ್ಮ ರಾಜ್ಕುಮಾರ್ ಅವರು, ಅದೇನ್ ಮನೇಲಿ ಮಾಡ್ತೀಯ, ಅಡ್ಗೆ ಮಾಡ್ಕೊಂಡೇ ಬಿದ್ದಿರ್ತೀಯ, ಬಾ ಬಾ ಹೊರಗ್ ಬಾ, ನಮ್ದೊಂದ್ ಪಿಕ್ಚರ್ ಮಾಡ್ಬಿಡು ಆಮೇಲೆ ನೋಡು ಅಂತ.
ಹ್ಮ್ ಹ್ಮ್ ಹ್ಮ್.
ಸೊ ಆ ಏಯ್ಟಿ ಏಯ್ಟ್ ಇಂದ ನಾನು ಮತ್ತೆ ಆ ವಾಪಸ್ ಬಂದೆ ಈ ಕಲಾರಂಗಕ್ಕೆ ಬಂದು ಇದುವರೆಗೂ ಒಂದು ಮುನ್ನೂರು ಚಿತ್ರ.
ಏನ್ ಮುನ್ನೂರ್ ಚಿತ್ರ ಅನ್ನುವಂಥದ್ದು ಇರಲ್ಲ, ಒಂದ್ ಮಸಾಲೆ ದೋಸೆ ಒಂದ್ ಕೋಡ್ಬಳೆ ತಿನ್ಕೊಂಡ್ ಬಂದ್ಬಿಟ್ಟೆ ಅಷ್ಟೇ.
ಹ್ಮ್ ಅದೇ ಹೌದು.
ನಾನು ಸುಲಭವಾಗಿ ಹೇಳ್ತಾ ಇದ್ದೀರಾ. ಬಟ್.